ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಶಕುನಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ, ಲೈಕ್, ಶೇರ್ ಹಾಗೆ ಕಮೆಂಟ್ನ ಮಾಡಿ. ಹುಟ್ಟು ಹಾಗೂ ಸಾವಿಗೆ ಶುಭ ಸಮಯ ಅಥವಾ ಶುಭ ಶಕುನಗಳನ್ನು ನಾವು ನೋಡದೇ ಇರಬಹುದು. ಆದರೆ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೆ ಮಾಡುವ ಪ್ರತಿಯೊಂದು ಕೆಲಸವನ್ನು ಕೂಡ ಶಕುನಗಳನ್ನು ನೋಡಿ ಅಥವಾ ಸಮಯವನ್ನು ನೋಡಿಯೇ ನಮ್ಮ ಸಂಪ್ರದಾಯದಲ್ಲಿ ಒಂದು ಮುಹೂರ್ತ ಇಡೋದಾಗಲಿ, ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡುವಾಗಲೂ ಕೂಡ ಒಳ್ಳೆಯ ಸಮಯವನ್ನು ನೋಡ್ತೀವಿ. ಹಾಗೆ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಹೋಗುವಾಗ ಏನಾದರೂ ಕೆಟ್ಟ ಶಕುನಗಳು ಆದರೆ ಅದು ನಮ್ಮ ಮನಸ್ಸಿನಲ್ಲಿ ಒಂದು ಸಂಶಯಕ್ಕೆ ಕಾರಣ ಆಗತ್ತೆ. ಈ ಥರ ಆಗೋಯ್ತಲ್ಲ, ನಾವು ಹೋಗುವಂಥ ಕೆಲಸ ಏನಾದರೂ ಕೆಟ್ಟದ್ದಾಗ್ಬೋದಾ ಅನ್ನೋ ಒಂದು ಸಂಶಯ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಕೊರಿತಾನೇ ಇರುತ್ತೆ. ಹಾಗಾಗಿ ಅಂತಹ ಕೆಲವೊಂದು ಶಕುನಗಳು ಯಾವುದು ಶುಭ shakuna ಹಾಗೆ ಯಾವುದು ಅಶುಭ shakuna ಅನ್ನೋದನ್ನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಶುಭ ಶಕುನಗಳನ್ನು ನಾವು ನೋಡೋದಾದರೆ, ನಾವು ಯಾವುದೇ ಶುಭ ಸಮಾರಂಭಗಳಿಗೆ ಅಥವಾ ಶುಭ ಕಾರ್ಯಕ್ಕೆ ಹೊರಡುವಾಗ ಮುತ್ತೈದೆ ಹೆಂಗಸರು ಅಥವಾ ಹೂವು ಬಳೆ ಹಾಕಿರುವಂಥ ಹೆಣ್ಣು ಮಕ್ಕಳು ಎದುರಿಗೆ ಬಂದರೆ ಅದು ಶುಭ shakuna ಅಂತ ಹೇಳ್ತಾರೆ. ಹಾಗೆಯೇ ನಾವು ಹೋಗುವ ಕೆಲಸಗಳಲ್ಲಿ ಕಾರ್ಯಗಳು ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ವಿಧವೆಯರು ಸಿಂಧೂರವನ್ನು ಇಟ್ಟುಕೊಳ್ಳದೆ ಬಿಳಿ ಬಟ್ಟೆಯನ್ನು ಹಾಕಿಕೊಂಡು ಸ್ತ್ರೀಯರು ಎದುರಿಗೆ ಬಂದಾಗ ಅದು ಅಶುಭ ಸೂಚನೆ ಅಂತ ಹೇಳ್ತಾರೆ. ಹಾಗೆ ಅಶುಭ ಸೂಚನೆ ಸಿಕ್ಕಾಗ ಆ ಕೆಲಸವನ್ನು ಸ್ವಲ್ಪ ಸಮಯ ಬಿಟ್ಟು ಮಾಡುವುದು ಉತ್ತಮ ಅಂತ ಹೇಳ್ತಾರೆ. ಒಳ್ಳೆಯ ಕಾರ್ಯಗಳಿಗೆ ಹೋಗುವಾಗ ದಾರಿಯ ಮಧ್ಯೆ ಆನೆಯನ್ನು ನೋಡಿದರೆ ಶುಭಪ್ರದವಾದದ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ನಮ್ಮ ಹಿಂದೂ ಅಥವಾ ಭಾರತದ ಪುರಾಣಗಳ ಪ್ರಕಾರ ಆನೆಯನ್ನು ವಿನಾಯಕನಿಗೆ ಹೋಲಿಸ್ತೇವೆ ಅಥವಾ ಗಜಮುಖ ಅಂತ ಹೇಳ್ತೀವಿ. ಹಾಗಾಗಿ ಅದು ಒಂದು ಶುಭವಾದ ಸಂಕೇತ ಅಂತ ಹೇಳ್ತಾರೆ. ಹಾಗೆಯೇ ಯಾವುದಾದ್ರೂ ಪ್ರಯಾಣಕ್ಕಾಗಲಿ ಶುಭ ಕಾರ್ಯಕ್ಕೆ ಹೋಗುವಾಗ ಬೆಕ್ಕುಗಳು ಅಡ್ಡ ಬಂದರೆ ಅದು ಅಶುಭ shakuna ಅಂತ ಹೇಳ್ತಾರೆ.
ಹಾಗೆಯೇ ಕಪ್ಪು ಬೆಕ್ಕುಗಳು ಕೂಡ ಯಾವುದೇ ಕಾರಣಕ್ಕೂ ನಾವು ಹೋಗುವ ಶುಭ ಸಮಾರಂಭಗಳಿಗೆ ಅಡ್ಡ ಬಂದಾಗ ಆ ಶುಭ ಕಾರ್ಯವನ್ನು ತಡೆಯೋದು ಅಥವಾ ನಾವು ಹೋಗಬೇಕಾಗಿರುವಂಥ ಶುಭ ಸಮಾರಂಭಗಳನ್ನು ನಿಲ್ಲಿಸೋದು ಒಳ್ಳೆಯದು ಅಂತ ಹೇಳ್ಬೋದು, ಅಥವಾ ನಾವು ಹೋಗದೇ ಇರೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ನಾವು ಹೋಗುವಂಥ ಪ್ರಯಾಣದ ಸಂದರ್ಭದಲ್ಲಿ ನವಿಲುಗಳನ್ನು ನೋಡೋದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಗೋಡೆಯ ಮೇಲೆ ಹಲ್ಲಿ ಸೌಂಡ್ ಮಾಡ್ತಾ ಇದ್ದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಅದು ನಮ್ಮ ಮೈ ಮೇಲೆ ಬಿದ್ದರೆ ಅದು ಕೆಟ್ಟ shakuna ಅಂತ ಹೇಳ್ತಾರೆ. ಹಾಗೇನಾದರೂ ನಮ್ಮ ಮೈ ಮೇಲೆ ಹಲ್ಲಿ ಬಿದ್ದಾಗ ಏನು ಮಾಡಬೇಕು ಅಂತ ಅಂದರೆ, ನಾವು ಸ್ನಾನ ಮಾಡಿ ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಅದರಲ್ಲಿ ಆಗುವಂತಹ ಅಶುಭ ಫಲಗಳು ದೂರ ಆಗತ್ತೆ ಅಂತಲೂ ಹೇಳ್ತಾರೆ. ಹಾಗೆ ಇರುವೆಗಳು ಗೂಡು ಕಟ್ಟೋದನ್ನು ನೋಡೋದಾಗಿರ್ಬೋದು ಅಥವಾ ಗೂಡಿನಿಂದ ಹೊರಗೆ ಬೀಳ್ತಾ ಇರೋದಾಗಿರ್ಬೋದು, ಅಂಥವನ್ನು ನೋಡಿದಾಗ ನಮ್ಮ ಕೆಲಸಗಳು, ನಾವು ಪಟ್ಟಿರುವಂಥ ಶ್ರಮಕ್ಕೆ ಪ್ರತಿಫಲ ಸಿಗತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇರುವೆಗಳು ಕೂಡ ಶ್ರಮಜೀವಿಗಳು ಅಂತ ಹೇಳ್ತಾರೆ. ಹಾಗಾಗಿ ಒಗ್ಗಟ್ಟು ಹಾಗೂ ಶ್ರಮಕ್ಕೆ ಹೆಸರು ಅಂತಂದರೆ ಇರುವೆಗಳು. ಚಿಕ್ಕದಾಗಿದ್ದರೂ ಕೂಡ ತುಂಬಾ ಶ್ರಮಪಟ್ಟು ಕೆಲಸವನ್ನು ಮಾಡುವಂಥ ಶ್ರಮಜೀವಿಗಳು ಅಂದರೆ ಅದು ಇರುವೆಗಳು. ಹಾಗಾಗಿ ಇರುವೆಗಳನ್ನು ನೋಡೋದು ಕೂಡ ಶುಭ shakuna ಅಂತ ಹೇಳ್ತಾರೆ. ಹಾಗೆಯೇ ಸೂರ್ಯಾಸ್ತವಾದ ನಂತರ ಕೆಲವೊಂದು ವಿಷಯಗಳನ್ನು ಮಾಡಬಾರ್ದು. ಬಟ್ಟೆ ಒಗೆಯೋದು, ಉಗುರು ಕತ್ತರಿಸೋದು, ಕೂದಲು ಕತ್ತರಿಸೋದು, ಹಾಲು, ಮೊಸರು, ಬೆಣ್ಣೆ, ಉಪ್ಪು, ಸೂಜಿ ಹಾಗೆ ಪೆನ್ನು ಇಂತಹ ವಸ್ತುಗಳನ್ನು ಯಾರಿಗೂ ಕೊಡಬಾರ್ದು, ಹಾಗೆ ಯಾರಿಂದಲೂ ಪಡ್ಕೊಳ್ಬಾರ್ದು. ಇಂತಹದನ್ನು ಮಾಡಿದರೆ ದರಿದ್ರ ಬರುತ್ತೆ ಅನ್ನೋದು ಒಂದು ನಮ್ಮ ಹಿಂದಿನವರ ನಂಬಿಕೆ ಹಾಗೂ ಅದೊಂದು shakuna ಅಂತಲೂ ಹೇಳ್ಬೋದು. ಅದರಿಂದ ಕೆಟ್ಟದ್ದಾಗತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ಇಂಥ ವಿಷಯಗಳನ್ನು ನಾವು ಗೊತ್ತಿಲ್ಲದೇ ಅವಾಯ್ಡ್ ಮಾಡೋದಕ್ಕೂ ಗೊತ್ತಿದ್ದು ಗೊತ್ತಿದ್ದು ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇಂತಹ ವಿಷಯಗಳನ್ನು ಮಾಡಬೇಡಿ ಅಂತ ಹೇಳ್ತೀನಿ. ನನಗೆ ಗೊತ್ತಿರೋ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಈ ಥರ ಶಕುನಗಳ ಬಗ್ಗೆ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Bye.